ಹಾಡುವ ಹಂಬಲ ಅತ್ತನ ಬಸವನ ಸಂಜೀವನಮನ ಅಲ್ಲಮ ಪ್ರಭುವಿನ ವಚನ ಮಹಾ ಪುಷ್ಪಗಳ ಶಿವ ನಿಮ್ಮ ಧ್ಯಾನದೊಳಿಸಿ ಹಾಡುವ ಹಂಬಲ ಹಾಡುವ ಹಂಬಲ ಹಾಡುವ ಹಂಬಲ ಹಂಬಲ ಹಂಬಲ. ಈಗ ಮೀಸಲು ಮಠದ ಒಡೆಯರು ವಿಜಯ ಮಹಂತ ಮಹಾ ಶಿವಯೋಗಿಯವರ ಒಂದು ಭಕ್ತಿಗೀತೆಯನ್ನ ಆ, ಬಾನಲ್ಲೂ ನೀನೆ ಭೂಮಿಯಲ್ಲೂ ನೀನೆ ಅನ್ನುವ ಧಾಟಿಯಲ್ಲಿ ಸ್ವಲ್ಪ ತಕ್ಕ ಮಟ್ಟಾಗಿ ನಾವು ಸ್ವಲ್ಪ ಅದನ್ನು ಹಾಕಿದ್ದೇವೆ ಸಾಹಿತ್ಯ. ಅದಕ್ಕೆ ಕೇಳಿ ಆನಂದಿಸಿ. ಕೊಟ್ಟೂರು ಬಸವೇಶ ದೇವನೇ ಎಲ್ಲೆಲ್ಲೂ ನೀನೇ, ಎಲ್ಲೆಲ್ಲೂ ನಿಮ್ಮ ನಿಜ ರೂಪ ಕಂಡೆ. ಕೊಟ್ಟೂರು ಬಸವೇಶ ದೇವನೇ ಎಲ್ಲೆಲ್ಲೂ ನೀನೇ, ಕೊಟ್ಟೂರು ಬಸವೇಶ ದೇವನೇ ಎಲ್ಲೆಲ್ಲೂ ನೀನೇ, ವಿಜಯ ಮಾತೇಶ ದೇವನೇ ಎಲ್ಲೆಲ್ಲೂ ನೀನೇ, ಎಲ್ಲೆಲ್ಲೂ ನಿಮ್ಮ ನಿಮ್ಮ ನಿಜ ರೂಪ ಕಂಡೆ ವಿಜಯ ಮತಿಸ ದೇವನೇ ಎಲ್ಲೆಲ್ಲೂ ನೀನೇ.
ಅಲ್ಲೇ ಮನೆ ಮಾಡ್ಸ್ಕೊಂಡ್ಬಿಡಣ, ಮನೆ ಮಾಡ್ಸ್ಕೊಂಡ್ಬಿಡಲ್ಲ. ಹೌದಲ್ಲ?
ಮೌನದಲ್ಲೂ ನಿಮ್ಮ ಸಾಧನೆಯ ಕಂಡೆ, ಕಾಯಕದಿ ನಿಮ್ಮ ನಿಜ ರೂಪ ಕಂಡೆ. ಮೌನದಲ್ಲೂ ನಿಮ್ಮ ಸಾಧನೆಯ ಕಂಡೆ, ಕಾಯಕದಿ ನಿಮ್ಮ ನಿಜ ರೂಪ ಕಂಡೆ, ಕಾಯಕದಿ ನಿಮ್ಮ ನಿಜ ರೂಪ ಕಂಡೆ. ವಿಜಯ ಮಾತೇಶ ದೇವನೇ ಎಲ್ಲೆಲ್ಲೂ ನೀನೇ. ಸುಜ್ಞಾನ ಜ್ಯೋತಿಯನ್ನು ಬೆಳಗಿಸಲು ಬಂದೆ, ಭಕ್ತಿಯ ಅಮೃತವನ್ನು ಉಣಿಸಲು ಬಂದೆ.
ಮಸ್ತ್ ಬರ್ತಾರ ದಾಟಿ ಅವರು ಯಾರ್ದ
ಸುಜ್ಞಾನ ಜ್ಯೋತಿಯನ್ನು ಬೆಳಗಿಸಲು ಬಂದೆ, ಭಕ್ತಿಯ ಅಮೃತವನ್ನು ಉಣಿಸಲು ಬಂದೆ, ಭಕ್ತಿಯ ಅಮೃತವನ್ನು ಉಣಿಸಲು ಬಂದೆ.
ಬೈಲು ದಾರಿ
ವಿಜಯ ಮಾತೇಶ ದೇವನೇ ಎಲ್ಲೆಲ್ಲೂ ನೀನೇ. ವಿಜಯ ಮಾತೇಶ ದೇವನೇ ಎಲ್ಲೆಲ್ಲೂ ನೀನೇ.
ಅಗದಿ ಚಸ್ಮಾ ಹಾಕೊಂಡು
ಆ
ಪಟೋಣಿ ತೆಗ್ಯಾರ, ಪಟೋಣಿ ತೆಗ್ಯಾರ.
ಆ.
ಓ ಎನ್ನ ತಂದೆ ವಿಜಯ ಮಹೇಶನೆಂದೇ ನಿನ್ನ ಸೇವೆಗೆಂದು ಮಗುವಾಗಿ ಬಂದೆ. ಓ ಎನ್ನ ತಂದೆ ವಿಜಯ ಮಹೇಶನೆಂದೇ ನಿನ್ನ ಸೇವೆಗೆಂದು ಮಗುವಾಗಿ ಬಂದೆ, ಮಗುವಾಗಿ ಬಂದೆ ನಿನ್ನ ಸೇವೆಗೆಂದೇ. ವಿಜಯ ಮಹೇಶ ದೇವನೇ ಎಲ್ಲೆಲ್ಲೂ ನೀನೇ, ವಿಜಯ ಮಹೇಶ ದೇವನೇ ಎಲ್ಲೆಲ್ಲೂ ನೀನೇ, ಎಲ್ಲೆಲ್ಲೂ ನಿನ್ನ ನಿಜ ರೂಪ ಕಂಡೆ. ವಿಜಯ ಮಹೇಶ ದೇವನೇ ಎಲ್ಲೆಲ್ಲೂ ನೀನೇ. ಲಲಲಾಲಲಾಲ, ಲಲಲಾಲಲಾಲ.
ನಮ್ಮ ಸೂಡಿ ಗ್ರಾಮದ ಹಿರಿಯ ರಂಗಭೂಮಿ ಕಲಾವಿದರು ಹಾಗೂ ಗಾಯಕರಾದಂಥ ಸನ್ಮಾನ್ಯ ಶ್ರೀ ಶಾಂತಿವೀರಪ್ಪ ಪಟ್ಟಣಶೆಟ್ಟರ್ ಇವರ ಈ ಒಂದು ಗಾಯನ ಕಲೆಯನ್ನ ಮೆಚ್ಚಿಕೊಂಡು ಗುರುತು ಕಾಣಿಕೆಯಾಗಿ ಏಳ್ನೂರ ಒಂದು ರೂಪಾಯಿ ಕೊಡ ಮಾಡಿದ್ದಾರೆ. ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ಮಾಲಿಂಗಯ್ಯ ಕಲಿಮಠ ಅವರು ಕೂಡ ನೂರು ರೂಪಾಯಿ ಕೊಡುಗೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇನ್ನೋರ್ವ ದಾನಿಗಳು ಐವತ್ತು ರೂಪಾಯಿ ಕೊಡುಗೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ಶಿವಪ್ಪ ಭಾರತೀಯವರು ಕೂಡ ಐವತ್ತೊಂದು ರೂಪಾಯಿ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಪ್ರಾಥಮಿಕ ಶಾಲೆಯ ಸಿಬ್ಬಂದಿಯಾದಂಥ ಶ್ರೀಮತಿ ಅನ್ನಪೂರ್ಣಮ್ಮ ಭಾರತೀಯವರು ಕೂಡ ಐವತ್ತು ರೂಪಾಯಿ ಕೊಡುಗೆ ಕೊಟ್ಟಿದ್ದಾರೆ. ಆ ಎಲ್ಲ ದಾನಿಗಳಿಗೆ ಆ ಕಲಾವಿದರ ಪರವಾಗಿ ವೈಯಕ್ತಿಕವಾಗಿ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತಾ ಆ ಕಲಾ
ಹೋದ್ನಪ್ಪ ವಿಜಯಪ್ಪ.
ಇನ್ನು ಕೆಲವೇ ಕ್ಷಣಗಳಲ್ಲಿ ಮಹಾ ಮಂಗಲ ಗೀತೆಯೊಂದಿಗೆ ಇಂದಿನ ಪ್ರವಚನ ಕಾರ್ಯಕ್ರಮ ಮುಕ್ತಾಯವಾಗಲಿದೆ. ಈ ಒಂದು ಸಂದರ್ಭದಲ್ಲಿ ಇಂದಿನ ಕಾರ್ಯಕ್ರಮವನ್ನ ಸಮಾರಂಭವನ್ನು ಯಶಸ್ವಿಗೊಳಿಸಿಕೊಳ್ಳಲಿಕ್ಕೆ ಪ್ರತ್ಯಕ್ಷ ಮತ್ತು ಅಪ್ರತ್ಯಕ್ಷ ಸಹಕಾರ ನೀಡಿದಂತ ಎಲ್ಲ ಮಹಾಜನತೆಗೆ ಮಲ್ಲಿಕಾರ್ಜುನ ಜೀರ್ಣೋದ್ಧಾರ ಸಮಿತಿ ಹಾಗೂ ಗುರುಮಂತೇಶ್ವರ ಸೇವಾ ಸಮಿತಿ ವತಿಯಿಂದ ವೈಯಕ್ತಿಕವಾಗಿ ಅವರಿಗೆ.
ಚಲೋ ಚಲೋ ಆಡಿದ್ರಿ.
ಹಾ ನೋಡಿ, ಅವರ ಹಾಡು ಕೇಳಿದ್ವಲ್ಲ, ಅವರು ಎರಡು ನಾಟಕ ಕಂಪ್ನಿಯ ಮಾಲೀಕರಂತೆ. ಆ, ಈಗ ಅವ್ರಿಗೆ ಎರಡೂ ಕಣ್ಣಿಲ್ಲ, ಆದ್ರೂ ಬಹಳ ಚಲೋ ಹಾಡು ಹಾಡಿದ್ರು ಅವರು. ಏನೋ ಪೂರ್ವ ಜನ್ಮದ ಕರ್ಮದ ಫಲ ಇರ್ತದೆ. ಆದರೂ ಅಜ್ಜವರ ಮೇಲೆ ಹಾಡು ಹಾಡುವಂತ ಕೆಲಸವನ್ನು ಮಾಡಿದ್ರು. ಕಾರಣ ಇಷ್ಟೇ, ನಾವು ಏನು ಮಾಡ್ತೇವೆ ಅದನ್ನು ನಾವು ಅನುಭವಿಸ್ತೇವೆ ಅಂತ. ಮಹಾತ್ಮರ ವಿರೋಧವಾಗಿ ನಾವೆಂದೂ ಹೋಗಬಾರ್ದು. ಮಹಾತ್ಮರು ಹೇಳಿದ ಮಾತುಗಳನ್ನು ಮೀರಿ ನಡೀಬಾರ್ದು ಅನ್ನುವಂಥ ಸಿದ್ಧಾಂತವನ್ನು ನಾವು ತಿಳ್ಕೊಳ್ಬೇಕು. ಅದಕ್ಕೆ ನಮ್ಮ ಸುಂದರವಾಗಿ ಹಾಡುಗಳನ್ನು ಹಾಡಿದ್ರು ಅವರು. ಅವರಿಗೆ ಇನ್ನೂ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತನ್ನು ಕೊಟ್ಟು ಗುರುಮಾಂತೇಶ, ಕೊಟ್ಟೂರು ಬಸವೇಶ, ಆ, ವಿಜಯ ಮಹಾಂತೇಶ, ನಾಡಿನ ಸಂತ ಮಹಾಂತರೆಲ್ಲ ಕೊಟ್ಟು ಕಾಪಾಡಲಿ. ಅವರಿಗೆ ಹಾರೈಕೆ ಸದಾಕಾಲ ಹೀಗೆ ಇರಲಿ, ಅಚ್ಚನ ಮಠವೇ ಅವರಿಗೆ ಆಶ್ರಯವಾಗಲಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣಾರ್ಥಿಗಳನ್ನು ಹೇಳಿ, ನಾಳೆ ಬರಬೇಕಾದ್ರೆ ಇನ್ನಿಷ್ಟು ಮಂದಿನ ಕರ್ಕೊಂಡು ಬರ್ರಿ. ನಾಳೆ ಸರಿಯಾದ ಸಮಯಕ್ಕೆ ಮತ್ತೆ ಪ್ರವಚನ. ನಿಮ್ಗೆಲ್ಲರಿಗೂ ಆ ಗುರುಮಾಂತರ ಆಶೀರ್ವಾದ ಇರಲಿ ಅನ್ನುವಂಥ ಮಾತನ್ನು ಹೇಳಿ ಇವತ್ತಿನ ಪ್ರವಚನಕ್ಕೆ ಆ, ಉಮೇಶ್ ಮಾಂತಪ್ಪ ಸೂಡಿ ಅನ್ನುವಂಥ ಸದ್ಭಕ್ತರು ನಮಗೆ ನೂರು ರೂಪಾಯಿ, ಗವಾಯಿಗಳಿಗೆ ತಬಲಾಜಿಯವರಿಗೆ ಐವತ್ತೈವತ್ತು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಕೊಟ್ಟಿರುವಂಥ ಸದ್ಭಕ್ತರಿಗೆ ಕುಮಾರೇಶ ಗುರುಮಾಂತೇಶ ಒಳಿತು ಮಾಡಲಿ ಅನ್ನುವಂಥ ಮಾತನ್ನು ಹೇಳಿ ಮಹಾಮಂಗಳ.
ಜಯಲಿಂಗ ಜಯಲಿಂಗ ಜಯ ಮಂಗಲ ಚಿಲಿಂಗ, ಜಯಲಿಂಗ ಜಯಲಿಂಗ ಜಯ ಮಂಗಲ ಚಿಲಿಂಗ, ಜಯ ಪರ ಪರ ಶಿವಲಿಂಗ, ಜಯ ಪರ ಪರ ಶಿವಲಿಂಗ, ಜಯಲಿಂಗ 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 ಜಯ ಮಂಗಲ ಚಿಲಿಂಗ, ಜಯಲಿಂಗ ಜಯಲಿಂಗ ಜಯ ಮಂಗಲ ಚಿಲಿಂಗ, ಪರದೀಪಾಲ ಪುಲಿಂಗ ಬಲಬಂಧು ಕುಲಿಂಗ, ಸುರುಚರ ಶಿವರುಚಿಲಿಂಗ, ಜಯಲಿಂಗ ಜಯಲಿಂಗ ಭುವನಾಯ ಪತಿಲಿಂಗ, ಭಾವಕಮದ್ಗುರುಲಿಂಗ, ಭಾವಕನವ ಮಹಾಲಿಂಗ, ಜಯಲಿಂಗ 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 ಜಯ ಮಂಗಲ ಚಿಲಿಂಗ, ಶಿವಯೋಗಿಷ್ಟದಲಿಂಗ, ಶಿವಹೃದಯ ಪ್ರಭುಲಿಂಗ, ಶಿವಯೋಗಾಲಯಲಿಂಗ, ಶಿವಯೋಗಾಲಯಲಿಂಗ, ಜಯಲಿಂಗ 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 ಜಯ ಮಂಗಲ ಜಯಲಿಂಗ ಜಯ ಮಂಗಲ ಜಯಲಿಂಗ ಜಯ ಮಂಗಲ ಜಯಲಿಂಗ. ವಿಶ್ವನಾಮೃತ ಜ್ಞಾತಿ ಮಂಗಲ ಪ್ರಯೋಜನವರ್ಧನ ಸಾಂಸ್ಕೃತಿಕ ಜಯ ಮಂಗಲ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಗುರು ಮಹಾಂತೇಶ್ವರ ಮಹಾರಾಜ ಕಿ, ಹಾನಗಲ್ ಗುರುಕುಮಾರೇಶ್ವರ ಮಹಾರಾಜ ಕಿ ಜಯ ಮಂಗಲಂ ಜಯ ನಮಃ.